Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವಾಗ ಎಲ್ಲಾ ಕಡೆ ನೋಡ್ತಾ ಇದ್ದೀರಾ, ಅದರಲ್ಲೂ ಅತಿ ಹೆಚ್ಚು ವೈರಲ್ ಆಗ್ತಿರುವಂತಹ ನ್ಯೂಸ್ ಬಂದ್ಬಿಟ್ಟು Heart attack. ಸೊ ಈ ಒಂದು Heart attack ಯಾಕೆ ಆಗ್ತಾ ಇದೆ, ಸೊ ಏನ್ ಸಮಸ್ಯೆಯಿಂದ ಇವಾಗಿನ ಜನರೇಷನ್ಗೆ ತುಂಬಾ ಅಂದ್ರೆ ತುಂಬಾ ಹಾರ್ಟ್ ಅಟ್ಯಾಕ್ಗಳು ಆಗ್ತಾ ಇದೆ. ಸೊ ಆಲ್ಮೋಸ್ಟ್ ನೋಡ್ತಾ ಇದ್ದೀರಾ, ಒಂದು ದಿನಕ್ಕೆ ಎಷ್ಟು ಜನ ಸಾಯ್ತಾ ಇದ್ದಾರೆ ಅದು Heart attack ಇಂದ. ಇವಾಗ ಕೊರೋನಾ ವೈರಸ್ ಯಾವ ರೀತಿ ಸ್ಪ್ರೆಡ್ ಆಯ್ತು, ಸೊ ಅದೇ ರೀತಿ ಇವಾಗ ಏನಾಗ್ತಾ ಇದೆ, Heart attack ಅನ್ನುವಂಥ ಪ್ರಾಬ್ಲಮ್ ಕೂಡ ಅತಿ ಹೆಚ್ಚು ಸ್ಪ್ರೆಡ್ ಆಗ್ತಾ ಇದೆ. ಸೊ ಇದಕ್ಕೆ ಕಾರಣ ಏನು, ಇದ್ರ ಜೊತೆಗೆ ಯಾವೆಲ್ಲ ಒಂದು ನಿಯಮಗಳನ್ನ ಅನುಸರಣೆ ಮಾಡಿದ್ರೆ ನಮಗೆ Heart attack ಆಗೋದನ್ನ ಕಡಿಮೆ ಮಾಡಬಹುದು ಅಂತ the famous doctor ಆಗಿರುವಂತಹ ಡಾಕ್ಟರ್ ಸಿ ಮಂಜುನಾಥ್ ಅವರು ಅಡ್ವೈಸ್ ಅನ್ನ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ಏನನ್ನ ಕಂಟ್ರೋಲ್ ಮಾಡಬೇಕು ಅಥವಾ ಏನನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ Heart attack ಆಗೋದನ್ನ ತಡಿಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡಿದೆ. ಅದು ಕಂಪ್ಲೀಟ್ ಮಾಹಿತಿಯನ್ನ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇವಾಗ ನಡೀತಿರುವಂತಹ ಒಂದು ಕೊರೋನಾ ಬಿಟ್ರೆ ಅತಿ ಹೆಚ್ಚು ಸ್ಪ್ರೆಡ್ ಆಗ್ತಿರುವಂತಹ ಕಾಯಿಲೆ ಅಂತ ಅಂದ್ರೆ Heart attack ಅಂತ ಅಂದ್ರೆ ತಪ್ಪಾಗೋದಿಲ್ಲ. ಯಾಕೆಂತಂದ್ರೆ ಸೊ ಚಿಕ್ಕ ವಯಸ್ಸಿನ ಮಕ್ಕಳಿಂದನೂ ಕೂಡ ಇವಾಗ ಏನಾಗ್ತಾ ಇದೆ, Heart attack ಅನ್ನೋದು ಕಾಮನ್ ಆಗ್ತಾ ಇದೆ. ಸೊ ಇದಕ್ಕೆ ಇದರಿಂದ ನಮ್ಮ ಜನಸಾಮಾನ್ಯರಲ್ಲಿ ಕಾಡ್ತಿರುವಂತಹ ಅತಿ ಹೆಚ್ಚು ಪ್ರಶ್ನೆ ಅಂತ ಅಂದ್ರೆ ಏನ್ ಕಾರಣಕ್ಕೋಸ್ಕರ ಈ ಒಂದು Heart attack ಆಗ್ತಾ ಇದೆ, ಸೊ ಏನ್ ರೀಸನ್ ಇರಬಹುದು ಅಂತ ಎಲ್ರಿಗೂ ಕೂಡ ಕುತೂಹಲ ಇದ್ದೇ ಇರುತ್ತೆ. ಯಾಕೆಂತಂದ್ರೆ ಇವತ್ತಿದ್ದವ್ರು ನಾಳೆ ಇಲ್ಲ, ಇವತ್ತಿದ್ದವ್ರು ನಾಳೆ ಹೋಗ್ಲಿ, ಇವಾಗಿದ್ದವ್ರೆ ಇನ್ನೊಂದು ಕ್ಷಣಕ್ಕೆ ಇಲ್ಲ ಅಂತ ಅಂದ್ರೆ ಎಂತರ್ಗೂ ಕೂಡ ಮೈ ಜುಮ್ ಅನ್ಸುತ್ತೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಮ್ಮ ಕರ್ನಾಟಕದಲ್ಲಿಯೇ ಹಾರ್ಟ್ ಬಗ್ಗೆ ಫೇಮಸ್ ಆಗಿರುವಂತಹ ಡಾಕ್ಟರ್ ಅಂತ ಅಂದ್ರೆ ಅದರಲ್ಲೂ ಬೆಂಗಳೂರು ಜಯದೇವ ಆಸ್ಪತ್ರೆಯಲ್ಲಿ ಪ್ರಮುಖ ಆಡಳಿತ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸುತ್ತಿರುವಂತಹ ನಮ್ಮ ಖ್ಯಾತ ಡಾಕ್ಟರ್ ಸಿ ಮಂಜುನಾಥ್ ಅವರು ಅಂತ ಅಂದ್ರೆ ಸೊ ಈ ಒಂದು Heart attack ಆಗೋದಕ್ಕೆ ಕಾರಣ ಏನು, ಸೊ ನಾವು ನಮ್ಮ ಜೀವನದಲ್ಲಿ ಏನನ್ನ ಅಳವಡಿಸ್ಕೊಂಡ್ರೆ ಈ ಒಂದು Heart attack ಅನ್ನ ತಡಿಬಹುದು ಅಂತ ಸಂಕ್ಷಿಪ್ತವಾಗಿ ವಿವರವನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಆಲ್ಮೋಸ್ಟ್ ನಮಗೆ ಹೃದಯ ತಜ್ಞರು ಅಂತ ಅಂದ್ರೆ ನೆನಪಾಗುವಂತದ್ದು ಇವರೇನೆ. ಸೊ ಹಾಗಾಗಿ ಇವ್ರು ಹೇಳಿರುವಂತಹ ಮಾಹಿತಿಯ ಪ್ರಕಾರ ನಾವು ಯಾವ ಒಂದು ನಿಯಮಗಳನ್ನ ಪಾಲಿಸಿದ್ರೆ ಇಲ್ಲಿ ನಮಗೆ Heart attack ಬರಲ್ಲ ಅಂತ ಹೇಳಿದ್ದಾರೆ. ಸೊ ಒನ್ ಬೈ ಒಂದು ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು Heart attack ಆಗೋದಕ್ಕೆ ಕಾರಣ ಏನು ಅಂತ ಅನ್ನೋದಾದ್ರೆ, ಸೊ ನೀವು ನೋಡಿರ್ತೀರಾ, ಸೊ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಅಂದ್ರೆ ಚಿಕ್ಕ ವಯಸ್ಸಿನ ಮಕ್ಕಳಾಗಿರ್ಬೋದು, ಏಜ್ಡ್ ಪರ್ಸನ್ಸ್ ಆಗಿರ್ಬೋದು, ಜೊತೆಗೆ ಕೂಡ ಏನಾಗ್ತಾ ಇದೆ, Heart attack ಅನ್ನೋದು ತುಂಬಾನೇ ಕಾಡ್ತಾ ಇದೆ ಅಂತಾನೆ ಹೇಳ್ಬೋದು. Heart attack ಜಾಸ್ತಿ ಬರೋದೇನೆ ಬಿ ಪಿ ಅಂತ ಅಂದ್ರೆ ರಕ್ತದೊತ್ತಡ ಹೆಚ್ಚಾದಾಗ ಏನಾಗುತ್ತೆ, ಬಿ ಪಿ ಏರುಪೇರಾದಾಗ Heart attack ಅನ್ನೋದು ಕಂಪಲ್ಸರಿ ಬಂದೇ ಬರುತ್ತೆ. ಸೊ ಹಾಗಾಗಿ ಹೇಳ್ತಿರುವಂತದ್ದು. ಇದ್ರ ಜೊತೆಗೆ ಮಧುಮೇಹ ಅಂತ ಏನ್ ಹೇಳ್ತಾರೆ, ಶುಗರ್ ಪ್ರಾಬ್ಲಮ್ ಏನಿರುತ್ತೆ ಅಲ್ವಾ, ಸೊ ಅಂತವ್ರಿಗೂ ಕೂಡ ಇಲ್ಲಿ ಏನಾಗುತ್ತೆ, Heart attack ಬರುತ್ತೆ ಅಂತಾನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಅಂತಂದ್ರೆ ಈ ರೀತಿಯಾದಂತಹ ಸಮಸ್ಯೆಗಳಿದ್ರೆ ಅತಿ ಹೆಚ್ಚು Heart attack ಕಾಣಿಸ್ಕೊಳ್ಳುತ್ತೆ ಅಂತಾನೆ ಹೇಳ್ತಾ ಇದ್ದಾರೆ. ಸೊ ನಾವು ತಿನ್ನುವಂತಹ ನಮ್ಮ ಡೈಲಿ ರುಟೀನ್ ಏನಿರುತ್ತೆ, ಸೊ ಊಟ ಆಗಿರ್ಬೋದು, ತಿಂಡಿ ಆಗಿರ್ಬೋದು, ಸೊ ಈ ರೀತಿ ಆಹಾರ ಶೈಲಿಯ ಮೇಲೆ ನಮಗೆ ನಿಯಂತ್ರಣ ಇರಬೇಕು ಅಂತ ಇಲ್ಲಿ ಹೇಳ್ತಾ ಇರುವಂತದ್ದು. ಈ ಒಂದು ಡಾಕ್ಟರ್ ಏನ್ ಹೇಳ್ತಾ ಇದ್ದಾರೆ, ನಮ್ಮ ಜನಜೀವನದಲ್ಲಿ ಇವಾಗ ಏನಾಗ್ತಾ ಇದೆ, ಆಹಾರ ಪದ್ಧತಿ ಅತಿ ಹೆಚ್ಚು ಬದಲಾವಣೆಯನ್ನ ಉಂಟಾ ಇದೆ. ಏನಿದ್ರು ಇವಾಗ ಫಾಸ್ಟ್ ಫುಡ್ ಗಳನ್ನ ಅತಿ ಹೆಚ್ಚು ಯೂಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಸಮಸ್ಯೆಗೆ ನಾವು ಅನುಸರಿಸ್ತಿರುವಂತಹ ಆಹಾರ ಶೈಲಿಯೂ ಕೂಡ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಕೂಡ ಅವರು ಹೇಳ್ತಿದ್ದಾರೆ. ಇದ್ರ ಜೊತೆಗೆ ಕೊಲೆಸ್ಟ್ರಾಲ್ ಅಂತ ಏನಿದೆ, ಸೊ ಈ ಒಂದು ಕೊಲೆಸ್ಟ್ರಾಲ್ ಇರುವಂತಹ ಆಹಾರ ಪದಾರ್ಥಗಳನ್ನ ನಾವು ನಿರ್ಬಂಧ ಮಾಡಬೇಕು ಅಂತ ಅಂದ್ರೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಬಾರ್ದು, ಅತಿ ಹೆಚ್ಚು ಯಾವಾಗಲೂ ಒಂದ್ಸಲ ಆಗಿರ್ಬೇಕು, ಸೊ ಅದೇ ಜೀವನ ಆಗಿರಬಾರ್ದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಈ ಒಂದು Heart attack ಅನ್ನ ನಾವು ತಡಿಬೇಕು ಅಂತ ಅಂದ್ರೆ ಏನ್ ಮಾಡ್ಬೇಕು, ಒಳ್ಳೆಯ ಆಹಾರ ಪದ್ಧತಿಯನ್ನ ನಾವು ರೂಢಿಸ್ಕೋಬೇಕು ಅಂತ ಅಂದ್ರೆ ಮೊದಲಿನ ಕಾಲದಲ್ಲಿ ಯಾವ ರೀತಿ ಯೂಸ್ ಮಾಡ್ತಿದ್ರು ಅಲ್ವಾ, ಸೊ ಅದೇ ರೀತಿ ಫಾಲೋ ಮಾಡ್ಕೊಂಬಂದ್ರೆ ನಮ್ಗೆ ಏನಾಗುತ್ತೆ, Heart attack ಆಗೋದನ್ನ ತಡಿಬಹುದು ಅಂತ ಹೇಳ್ತಾ ಇದ್ದಾರೆ. ಇದ್ರ ಜೊತೆಗೆ ನಾವು ಶಾಂತಿಯಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು, ಅತಿ ಹೆಚ್ಚು ಮೈಂಡ್ ಅಪ್ಸೆಟ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು ಅಂತ ಅಂದ್ರೆ ಹೈ ಟೆಂಪರ್ ಆಗಬಾರ್ದು. ಸೊ ಏನಂತಂದ್ರೆ ಇವಾಗ ಎಲ್ಲದಕ್ಕೂ ಕೂಡ ಏನಾಗುತ್ತೆ, ಪ್ರೆಷರ್ ಅನ್ನೋದು ಇದ್ದೇ ಇರುತ್ತೆ. ಅಂತಂದ್ರೆ ವರ್ಕ್ ಆಗಿರ್ಬೋದು, ವರ್ಕ್ ಮಾಡೋರ್ಗಾಗಿರ್ಬೋದು, ಓದೋ ಮಕ್ಳಿಗಾಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ. ಯಾಕೆಂತಂದ್ರೆ ಮೊದಲು ತರ ಮಕ್ಕಳು ಇವಾಗ ಯಾವುದೇ ಒಂದು ಚಟುವಟಿಕೆಗಳಲ್ಲಿ ಅವರನ್ನ ತೊಡಗಿಸ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಏನಾಗ್ತಾ ಇದೆ, ಇಲ್ಲಿ Heart attack ಅನ್ನೋದು ತುಂಬಾನೇ ಜಾಸ್ತಿ ಆಗ್ತಾ ಇದೆ ಅಂತ ಕೂಡ ಇಲ್ಲಿ ಡಾಕ್ಟರ್ ಹೇಳ್ತಿರೋ ಹೇಳ್ತಾ ಇರುವಂತದ್ದು. ಇವಾಗ ನೋಡಿರ್ತೀರಾ, ಸೊ ಹೆಂಗಸರಾಗಿರ್ಬೋದು ಗಂಡಸರಾಗಿರ್ಬೋದು ತಮ್ಮ ವರ್ಕ್ ಪ್ರೆಷರ್ ಅಲ್ಲಿ ಏನ್ ಮಾಡ್ತಾರೆ, ತಮ್ಮನ್ನ ತೊಡಗಿಸ್ಕೊಂಡ್ಬಿಟ್ಟು ಸೊ ತುಂಬಾನೇ ಬಿಸಿ ಆಗ್ಬಿಡ್ತಾರೆ. ಅವರ ಬಾಡಿ ಮೇಲೆ ಅವ್ರಿಗೆ ಕಂಟ್ರೋಲೇ ತಪ್ಪೋಗ್ಬಿಟ್ಟಿರುತ್ತೆ. ಸೊ ಯಾವಾಗಲೂ ಊಟ ಮಾಡೋದಾಗಿರ್ಬೋದು, ಯಾವಾಗಲೂ ವರ್ಕ್ ಮಾಡೋದಾಗಿರ್ಬೋದು, ಸೊ ಅದ್ರ ಟೆನ್ಷನ್ ನಿಂದ ಊಟ ತಿಂದ್ರು ತಿನ್ಬೋದು, ತಿಂದಲೇನೂ ಕೂಡ ಇರ್ಬೋದು. ಸೊ ಅವಾಗ ಸದ್ಯಕ್ಕೆ ಏನ್ ಬೇಕು, ಫಾಸ್ಟ್ ಫುಡ್ ಅನ್ನ ಆರ್ಡರ್ ಮಾಡ್ಕೊಂಡ್ಬಿಟ್ಟು ತಿಂದ್ಬಿಡ್ತಾರೆ ಅಲ್ವಾ. ಸೊ ಇವಾಗ ನೋಡಿರ್ತೀರಾ, ಪಿಜ್ಜಾ ಆಗಿರ್ಬೋದು, ಬರ್ಗರ್ ಆಗಿರ್ಬೋದು, ಪ್ರತಿಯೊಂದು ಆಯಿಲಿ ಫುಡ್ ಅಂತ ಅಂದ್ರೆ ಕೊಲೆಸ್ಟ್ರಾಲ್ ಅನ್ನ ತರಿಸುವಂತಹ ಫುಡ್ಗಳೇ ಅತಿ ಹೆಚ್ಚು ಯೂಸ್ ಮಾಡ್ತಾ ಇರುವಂತದ್ದು. ಸೊ ಹಾಗಾಗಿ ನಮ್ಮ ಡಾಕ್ಟರ್ ಹೇಳ್ತಿರೋ ಪ್ರಕಾರ ನಾವು ದಿನ ವಾಕಿಂಗ್ ಮಾಡಬೇಕು, ಸೊ ದಿನ ಎಕ್ಸರ್ಸೈಸ್ ಮಾಡೋದನ್ನ ಅಳವಡಿಸ್ಕೋಬೇಕು. ಅಂತಂದ್ರೆ ಎಕ್ಸರ್ಸೈಸ್ ಅತಿ ಹೆಚ್ಚು ಮಾಡಿದ್ರು ಕೂಡ ಅದರಿಂದನೂ Heart attack ಆಗುತ್ತೆ. ಯಾಕೆಂತಂದ್ರೆ ನಮ್ಮ ಬಾಡಿ ಎಷ್ಟನ್ನ ತಡ್ಕೊಳ್ಳುತ್ತೆ ಸೊ ಅಷ್ಟು ಮಾತ್ರ ಇರಬೇಕು. ನಮ್ಮ ಬಾಡಿಯನ್ನ ಮೀರ್ಬಿಟ್ಟು ನಾವು ಎಕ್ಸರ್ಸೈಸ್ ಅನ್ನ ಮಾಡ್ಬಿಟ್ಟು ನಮ್ಮ ಬಾಡಿಯನ್ನ ದಂಡಿಸಿದ್ರೆ ಅದಕ್ಕೆ ತಡೆಯುವಂತಹ ಕೆಪಾಸಿಟಿ ಇರೋದಿಲ್ಲ. ಸೊ ಹಾಗಾಗಿ ಅದು ಅಲ್ಲೂ ಕೂಡ Heart attack ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಮೇನ್ ಬಂದ್ಬಿಟ್ಟು ಆಹಾರ ಶೈಲಿಯನ್ನ ನಾವು ಬದಲಾಯಿಸ್ಕೋಬೇಕು. ಸೊ ಅದನ್ನ ಉತ್ತಮ ಆಹಾರವನ್ನ ಸೇವಿಸೋದಕ್ಕೆ ಸ್ಟಾರ್ಟ್ ಮಾಡಬೇಕು, ಜೊತೆಗೆ ವಾಕ್ ಮಾಡಬೇಕು, ಆದಷ್ಟು ಚಿಕ್ಕ ಪುಟ್ಟ ಎಕ್ಸರ್ಸೈಸ್ ಗಳನ್ನ ಮಾಡಬೇಕು. ಯಾಕೆಂತಂದ್ರೆ ಮೊದಲು ತರ ಯಾರು ಕೂಡ ಇವಾಗ ತಮ್ಮ ದೇಹವನ್ನ ದಂಡಿಸ್ಕೊಂಡು ಕೆಲಸವನ್ನ ಮಾಡೋದಿಲ್ಲ. ಯಾಕೆಂತಂದ್ರೆ ಇವಾಗ ನೋಡಿರ್ತೀರಾ, ಲ್ಯಾಪ್ಟಾಪ್ ಮುಂದೆ ಕುತ್ಕೊಂಡು ಕೆಲಸ ಮಾಡೋದಾಗಿರ್ಬೋದು, ಮನೆಗಳೆಲ್ಲ ಅಷ್ಟೇನೆ. ಸೊ ಇವಾಗ ಏನ್ ಮೊದಲು ತರ ನಾವು ಒಲೆ ಸೌದಿ ಸೊ ಇದ್ರಲ್ಲಿ ಅಡುಗೆ ಮಾಡ್ತೀವಿ, ಪ್ರತಿಯೊಂದು ಬಟ್ಟೆ ತೊಳೆಯೋದಕ್ಕೂ ಮಿಷಿನ್, ಅಡುಗೆ ಮಾಡೋದಕ್ಕೂ ಗ್ಯಾಸ್ ಸ್ಟವ್, ಸೊ ಖಾರ ರುಬ್ಬೋದಕ್ಕೂ ಕೂಡ ಇಲ್ಲಿ ಏನ್ ಮಾಡ್ತೀವಿ, ಮಿಕ್ಸಿಗಳನ್ನ ಯೂಸ್ ಮಾಡ್ತೀವಿ. ಸೊ ಇದರಿಂದ ಏನಾಗ್ತಾ ಇದೆ, ನಮ್ಮ ಬಾಡಿಗೆ ಯಾವುದೇ ರೀತಿಯಾದಂತಹ ವರ್ಕ್ಗಳು ಆಗ್ತಾ ಇಲ್ಲ ಜಾಸ್ತಿ. ಸೊ ಹಾಗಾಗಿ ಏನಾಗ್ತಾ ಇದೆ, ಈ ರೀತಿ ಪ್ರಾಬ್ಲಮ್ಗಳು ಕಾಣಿಸ್ಕೊಳ್ತಾ ಇದೆ. ಸೊ ಇದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಏನಾಗುತ್ತೆ ಅಂತಂದ್ರೆ Heart attack ಬರೋದನ್ನ ತಡಿಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ಇದನ್ನ ನೀವು ಕೂಡ ಪಾಲನೆ ಮಾಡಿ, ಜೊತೆಗೆ ಒಂದು ಮಾಹಿತಿಯನ್ನ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅತಿ ಹೆಚ್ಚು Heart attack ಆಗ್ತಿರೋದ್ರಿಂದ ನಮ್ಮ ಜೀವನ ಶೈಲಿಯನ್ನ ನಾವು ಮತ್ತೆ ಹಳೆ ಕಾಲದ ರೀತಿಯಲ್ಲೇ ನಾವು ಬದಲಾಯಿಸ್ಕೊಂಡ್ರೆ ನಮಗೆ ಒಳ್ಳೇದು ಅಂತ ನಾನು ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಹೇಳೋದಕ್ಕೂ ಕೂಡ ಇಷ್ಟಪಡ್ತೀನಿ. ಸೊ ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.